ಪಾಪ ಜಡ್ಜ್ ಸಾಹೇಬರು ತಮ್ಮ ಸೀಟಿಂದ ಹೊರಗಡೆ ಬಂದು ಎಲ್ಲ ವೀಕ್ಷಣೆ ಮಾಡಿ ಯಾರು ಯಾರು ಎತ್ತ ಏನು ಎಲ್ಲ ಎನ್ಕ್ವೈರಿ ಮಾಡಿ ಸಾಧಾರಣ 1 ಗಂಟೆ ತನಕ ತನಿಖೆಯನ್ನು ಮಾಡಿ, ಹೌದಪ್ಪ ಇವರು ಯಾರೂ ಇಲ್ಲ, ಮಾನಸಿಕ ಅಸ್ವಸ್ಥರು ಹೌದು, ಕನ್ನಡ ಭಾಷೆ ಇಡ್ಲಿ ಕೊಡ್ಲಿ ಅಷ್ಟೇ ಕೇಳಿದ್ದೇನೆ, ತೆಗೆದು ಇಟ್ಟೇ ಬಿಟ್ಟ. ಗೊತ್ತಾಯಿತು.
ಹೊಡೆದ ನಿಮಗೆ ಕೆನ್ನೆ ಮೇಲೆ, ಕಪಾಲ್ ಮೇಲೆ ಹೊಡೆದ.
ಹೌದು, ಇಡೀ ಬೆರಳೆ ಬಂತು.
ಹಾಂ.
ನನ್ನ ದೋಸ್ತರು ಹೇಳಿದ್ರು, ಅಣ್ಣ ಪಾಪ ಅವ್ನು ಹೇಳಿ ಪಾಪ ಮಾನಸಿಕ, ನಾ ಇಡ್ಲಿ ಕೊಡು, ನಾನು ಇಡ್ಲಿ ಹೇಳ್ದಂಗೆ ಆಯ್ತು, ಹೌದು ಇಟ್ಬಿಟ್ಟ.
ಈ ಅಂಕೋಲಾ ನಗರದಲ್ಲಿ ಸುಮಾರು ಮಾನಸಿಕ ಅಸ್ವಸ್ಥರು ಈ ಒಂದು 5ರಿಂದ 6 ವರ್ಷಗಳ ಹಿಂದೆ ನಾವು ಕಾಣ್ತಾ ಇದ್ವಿ. ಅವ್ರ ಪಾಪ ಊಟ ಇಲ್ದಿದೆ, ವಸತಿ ಇಲ್ದಿದೆ, ಬೀದಿ ಬೀದಿಗಳಲ್ಲಿ ಅಲ್ದಾಡ್ತಾ ಇದ್ರು. ಜೊತೆಗೆ ಎಲ್ಲೆಲ್ಲೋ ಕಂಡು ಕಂಡಲ್ಲಿ ಮಲಗ್ತಾ ಇದ್ರು. ಅದೆಲ್ಲ ನಾವು ನೋಡಿದ್ದೇವೆ. ಅನುಕಂಪ ಅಷ್ಟೇ ತೋರಿಸಿದ್ದೇವೆ ನಾವು, ಒಂದು ಏನು ಮಾಡ್ಲಿಕ್ಕಾಗಲಿಲ್ಲ. ಕೆಲವರು ಊಟ ಕೊಟ್ಟಿದ್ದಾರೆ. ನೀವು ಆ ಮಾನಸಿಕ ಅಸ್ವಸ್ಥರನ್ನೆಲ್ಲ ಗುರುತಿಸಿ ಅವ್ರನ್ನೆಲ್ಲ ಪುನರ್ವಸತಿ ಕೇಂದ್ರಕ್ಕೆ, ಸರ್ಕಾರದ ಪುನರ್ವಸತಿ ಕೇಂದ್ರಕ್ಕೆ ಸೇರಿಸಿ ಈ ಅಂಕೋಲಾ ನಗರವನ್ನು ಈ ಮಾನಸಿಕ ಅಸ್ವಸ್ಥರ ಮುಕ್ತ ನಗರವನ್ನಾಗಿ ಮಾಡಿ ಒಂದು ತುಂಬ ದೊಡ್ಡ ಸಾಧನೆಯನ್ನು ಮಾಡಿದ್ರಿ.
ಮಾನಸಿಕ ಅಸ್ವಸ್ಥರಿಗೆ ಮೆರುಗು ನೀಡಿದ ಅಂಕೋಲಿಯ ವಿಜು ಹೇಳಿ ಅವಾಗ ಒಂದು ಟೈಟಲ್ ಕೊಟ್ಟರು ನನಗೆ.
ಹಾಂ ಹಾಂ ಹಾಂ
ನಾ ಆ ನಿಟ್ಟಿನಲ್ಲಿ ಹೇಳಿದೆ, ಇವ್ರಿಗೆ ಏನಾದ್ರು ಒಂದು ವ್ಯವಸ್ಥೆ ಮಾಡಬೇಕು ಪಾಪ, ಇವರಿಗೆ ಊಟ ಇಲ್ಲ, ಚಹಾ ಇಲ್ಲ, ತಿಂಡಿ ಇಲ್ಲ, ವಸತಿ ಇಲ್ಲ.
ಹಾಂ. ಅಂದರೆ ಮಾನಸಿಕ ಅಸ್ವಸ್ಥರಂದರೆ ಇದೇ ಊರವರ ಅಥವಾ ಬೇರೆ ಕಡೆಯಿಂದ
ಇಲ್ಲ ಬೇರೆ ಕಡೆ ಬಂದವರು, ಹೊರ ರಾಷ್ಟ್ರದ ಬಂದವರು, ಭಾಷೆ ಬರೆದಿದ್ದವರು, ತಮಿಳು, ತುಳು, ತೆಲುಗು ಆ ಸೈಡ್ನವ್ರು ಬರೋರು, ತಮ್ಮಟ್ಟು ತಾಮೇ ಏನೋ ರೋಷ ಆಗೋದು, ಹೊಡೆಯೋದು, ಇಂಥವೆಲ್ಲ ಮಾಡ್ತಾಯಿದ್ರು ಅವರು.
ಹೌದು, ಭಾಷೆ ಬರ್ದಿದ್ದವರೆಲ್ಲ ನೋಡಿದೆವು ನಾವು. ಹಾಂ, ಹೆಣ್ಮಕ್ಳು ಇದ್ದರು.
ಆಗ ಹೆಣ್ಮಕ್ಳು ಇದ್ದರು, ಪಾಪ ಬಟ್ಟೆ ಬರೇ ಸರಿ ಇಲ್ಲ, ಅಲ್ಲಿ ಮಲ್ಕೊಳ್ಳೋದು ಇಲ್ಲಿ ಮಲ್ಕೊಳ್ಳೋದು.
ಹಾಂ ಹಾಂ ಹಾಂ, ಹೌದು.
ಅದು ನನಗೆ ಯಾಕೋ ಬೆಳಿಗ್ಗೆ ನಾನು ನನ್ನ ಡ್ರಾಯಿಂಗ್ ಸ್ಕೂಲ್ ಬಂದಾಗ ಇವರೇ ಕಣ್ಣಿಗೆ ಬೀಳೋರು.
ಹ್ಞೂ.
ಇವ್ರು ಏನಾದ್ರು ಒಂದು ನಿಟ್ಟು ಮಾಡಬೇಕಲ್ಲ ಅನ್ನೋ ದೃಷ್ಟಿಯಲ್ಲಿ ಒಂದು ವಿಚಾರ ಮಾಡಿದಾಗ, ಓ ಇವರನ್ನು ಈ ರೀತಿ ಮಾಡಬೇಕು ಅನ್ನೋದು ಬಂತು. ಯಾರ್ಯಾರಿಗೆ ಭೇಟಿ ಆಗಬೇಕಪ್ಪ, ಅದು ಹಾಗೆ ಒಬ್ಬರಿಗೆ ಮನುಷ್ಯರಿಗೆ ಮುಟ್ಲಿಕ್ಕಂತೂ ಸಾಧ್ಯ ಇಲ್ಲ, ಪ್ರೊಸೀಜರ್ ಇದೆ, ಗೊತ್ತಾಯಿತು.
ಹಾಂ, ಹೋ ಹೋ. ಒಂದು ಪ್ರೊಸೀಜರ್ ಪ್ರಕಾರ ಹೋದ್ರಿ. ಹಾಂ ಹಾಂ ಹಾಂ, ಕಾನೂನು ಪ್ರಕಾರ ಹೋದ್ರಿ ನೀವು.
ಹೌದು, ಮಕ್ಕಳ ಹಾಗೂ ಕುಟುಂಬ ಕಲ್ಯಾಣ ಇಲಾಖೆಯ ಆಫೀಸರ್ದು ಒಂದು ಸರ್ಟಿಫಿಕೇಟ್ ಮಾಡಬೇಕಾಗ್ತದೆ, ಅದೊಂದು ಮಾಡಿಕೊಂಡೆ.
ಹಾಂ,
ಹಾಗೆ ಈ ಮಾನಸಿಕ ಅಸ್ವಸ್ಥರಿಗೆ ನಾವು ಈ ರೀತಿ ಮಾಡ್ತಾಯಿದ್ದೇವೆ ಒಂದು ರೈಟಿಂಗನ್ನು ಕೊಡಬೇಕಾಗ್ತದೆ, ಅವರೊಂದು ಶರ ಕೊಡ್ತಾರೆ, ಅದನ್ನು ಇಟ್ಕೊಳ್ಬೇಕು.
ಅಂದರೆ ಯಾರು ಸರ್ಟಿಫಿಕೇಟ್ ಅದು? ಹಾಂ ಹಾಂ, ಸರ್ಟಿಫಿಕೇಟ್ ಮಾಡಿಕೊಂಡ್ರು. ಹಾಂ ಹಾಂ,
ಮೊನ್ನೆ ಮುಖ್ಯ ಅಧಿಕಾರಿಗಳ ಒಂದು ಸರ್ಟಿಫಿಕೇಟ್ ಬೇಕಾಗಿದೆ, ಇವರು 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 ಚೀಫ್ ಆಫೀಸರ್ ಅವರೊಂದು ಇಟ್ಕೊಳ್ಬೇಕು.
ಆರೋಗ್ಯ ಇರೋದಕ್ಕೆ, ಆರೋಗ್ಯ chief officer. Okay.
DHO ಅಥವಾ THO ಅವ್ರದ್ದು ಯಾರ್ದಾರು ಸರ್ಟಿಫಿಕೇಟ್ ಇಟ್ಕೊಳ್ಬೇಕು. ಹಾಗೆ ನಮ್ಮ ಠಾಣಾ ಇನ್ಸ್ಪೆಕ್ಟರ್ ಒಂದು ಸರ್ಟಿಫಿಕೇಟ್ ಮಾಡ್ಕೊಳ್ಬೇಕು. ಅದೆಲ್ಲ ಮಾಡಾದ ಮೇಲೆ ಈ ಕಾರ್ಯಕ್ಕೆ ನಾವು ಕೈ ಹಾಕಬೇಕು ಎಂಬುದು ಒಂದು ಚೌಕಟ್ಟು ಮಾಡಿಕೊಂಡೆ.
ಹಾಂ ಹಾಂ
ಮಾಡಿಕೊಂಡ ಮೇಲೆ ನಮ್ಮ ಠಾಣಾ ಅಧಿಕಾರಿ ಹತ್ರ ಬಂದಾಗ, ಇನ್ಸ್ಪೆಕ್ಟರ್ ಕಡೆ ಬಂದಾಗ, ಸರ್ ಈ ರೀತಿ ಮಾಡ್ತಾಯಿದ್ದೇವೆ ನಾವು, ಸರ್ ತಮ್ಮ ಸಪೋರ್ಟ್ ಬೇಕು, ತಮ್ಮ ಸಹಾಯಕ ಆಗಬೇಕು ಅಂದ್ಕೊಂಡು, ಓಕೆಪ್ಪ ವಿಜಯ್ ಕುಮಾರ್ ಅಂತ ಹೇಳಿದ್ಮೇಲೆ ಈ ನಿಟ್ಟಿಗೆ ಕೈ ಹಾಕಿದ್ವಿ.
ಹಾಂ ಹಾಂ ಹಾಂ
ಸರ್ಕಾರದ ಒಂದು ಆ್ಯಂಬುಲೆನ್ಸ್ ತೊಗೊಂಡ್ವಿ, ಹಾಗೆ ಪೊಲೀಸ್ ಸಿಬ್ಬಂದಿಗಳನ್ನು ತೊಗೊಂಡ್ವಿ, ಮಹಿಳಾ ಪೊಲೀಸ್ಗಳನ್ನು ತೊಗೊಂಡ್ವಿ, ಕಾರ್ಯಾಚರಣೆಗೆ ಇಳಿದೆ. ಒಂದೇ ದಿವಸಕ್ಕೆ 8 ಹುಚ್ಚರನ್ನು ನಾನು ಅಂಕೋಲ ಸರೌಂಡಲ್ಲಿ ಯಾರಿದ್ದಾರೆ ಹೆಣ್ಣಾಲಿ ಗಂಡಾಲಿ ಅವರನ್ನೆಲ್ಲ ಆ್ಯಂಬುಲೆನ್ಸ್ ತುಂಬಿಕೊಂಡೆ.
ಹಳ್ಳ ಕೊಳ್ಳ ಕಡೆಗೆ ಹೋದೆ, ಅವರನ್ನೆಲ್ಲ ಶುಚಿಗೊಳಿಸಿದೆ.
ಸ್ವಚ್ಛ ಮಾಡಿದ್ರು, ಸ್ನಾನ ಮಾಡಿಸ್ರಿ.
ಅವ್ರ ಗಡ್ಡ ಮೀಸೆ ಬೀಸೆ ಎಲ್ಲ ತೆಗೆದು ಇದು ಮಾಡಿಸ್ಕೊಂಡು ಎಲ್ಲಿ ಪ್ರಥಮ ಚಿಕಿತ್ಸೆ ಬೇಕಾದಲ್ಲಿ ಅವ್ರಿಗೆ ಒದಿಸಿ, ಬ್ಯಾಂಡೇಜ್ ಮಾಡೋದ್ರಲ್ಲಿ ಬ್ಯಾಂಡೇಜ್ ಮಾಡಿಸಿ, ಸರ್ಕಾರಿ ಆಸ್ಪತ್ರೆಯಿಂದ ಮೊನ್ನೆ ಎಲ್ಲ ಅಧಿಕಾರಿಗೆ ಸಹಾಯದಿಂದ ಮೊನ್ನೆ ತಾಲೂಕಾ ನ್ಯಾಯಾಲಯ ಮುಂದೆ ತಗೊಂಡೋಗಿ ನ್ಯಾಯಾಲಯಕ್ಕೆ ಹಾಜರು ಮಾಡಬೇಕಾಗ್ತದೆ.
ಹಾಂ ಹಾಂ. ಓ, ನ್ಯಾಯಾಲಯಕ್ಕೆ ಹೋಗಿದ್ರಿ. ಹಾಂ ಹಾಂ, ಅಲ್ಲಿ ಹಾಜರಿ ಮಾಡಬೇಕಾಗ್ತದೆ. ಹಾಂ ಹಾಂ
ವರಂಡೆ ಮೇಲೆ ಹಾಜರು ಮಾಡಿದೆ. ಸಂಬಂಧಪಟ್ಟ ಹೊರಗಡೆ ಇದ್ದಂಥವ್ರಿಗೆ ಹೇಳಿ ನಮ್ಮ ಜಡ್ಜ್ ಸಾಹೇಬ್ರಿಗೆ ಸುದ್ದಿ ಮೂಡಿಸಿದ ಮೇಲೆ, ಸರ್ ವಿಜಯಕುಮಾರ್ ಯಶವಂತ ನಾಯಕ್ ಈ ರೀತಿ ಮಾಡಿದ್ದಾರೆ, ತಮಗೆ ಮಾನಸಿಕ ಅಸ್ವಸ್ಥರನ್ನು ಗುರುತುಪಡಿಸಬೇಕು, ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದಾರೆ ಅಂದಾಗ ಪಾಪ ಜಡ್ಜ್ ಸಾಹೇಬರು ತಮ್ಮ ಸೀಟಿಂದ ಹೊರಗಡೆ ಬಂದು ಎಲ್ಲ ವೀಕ್ಷಣೆ ಮಾಡಿ ಯಾರು ಯಾರು ಎತ್ತ ಏನು ಎಲ್ಲ ಎನ್ಕ್ವೈರಿ ಮಾಡಿ ಸಾಧಾರಣ 1 ಗಂಟೆ ತನಕ ತನಿಖೆಯನ್ನು ಮಾಡಿ, ಹೌದಪ್ಪ ಇವರು ಯಾರೂ ಇಲ್ಲ, ಮಾನಸಿಕ ಅಸ್ವಸ್ಥರು ಹೌದು, ಏನಾಗಬೇಕಪ್ಪ ಕೇಳಿದಾಗ ಗಂಟಾಘೋಷ ಹೋಗಿ ಪಬ್ಲಿಕ್ಕನ್ನು ಕೇಳಿದ್ರು ಜಡ್ಜ್ ಸಾಹೇಬರು, ಸರ್ ಇವರನ್ನು ನಾನು ಪ್ರಥಮ ಚಿಕಿತ್ಸೆ ಮಾಡಿದೆ, ಶುಚಿಗೊಳಿಸಿದ್ದೇನೆ, ಸಂಬಂಧಪಟ್ಟ ದವಾಖಾನೆಗೆ ಮುಟ್ಟಿಸ್ಬೇಕು.
ಹಾಂ ಹಾಂ, ವಾಟ್ಸಪ್. ಹ್ಞೂ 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 ಹ್ಞೂ.
ಧಾರವಾಡ ಮೆಂಟಲ್ ಹಾಸ್ಪಿಟ್ಲ್ ಆಗಿರ್ಬೋದು, ಶಿವಮೊಗ್ಗ ಮೆಂಟಲ್ ಹಾಸ್ಪಿಟ್ಲ್ ಆಗಿರ್ಬೋದು, ಹೌದು ಸರ್ ಅಲ್ಲಿ ಮುಟ್ಟಿಸೋ ವ್ಯವಸ್ಥೆಗಳಾಗಬೇಕು ಸರ್, ತಮ್ಮಿಂದ ಆಗಬೇಕು, ನ್ಯಾಯಾಲಯ ವತಿಯಿಂದ ಆಗಬೇಕು.
ಚಿಕಿತ್ಸೆ, ಹಾಂ, ಚಿಕಿತ್ಸೆಗೂ ವ್ಯವಸ್ಥೆ ಮಾಡಿದ್ರಿ. ಹಾಂ, ಅದು ಹಾಂ ಹಾಂ.
ನಮ್ಮಂಥವ್ರು ಮಾಡಿದ್ರೆ ಸರ್ ನಾಳೆ ಕಿಡ್ನಿಯೋ ಅದು ಇದು ತೆಗೆದರೆ ವಿಜಯಕುಮಾರ್ ಕಿಡ್ನಿ ಮಾಡ್ತಾರಂತ ಅಪವಾದನೆ ಬರ್ಬೋದು, ತಮ್ಮ ನ್ಯಾಯಾಲಯ ಮೂಲಕ್ಕೆ ಆಗಲಿ ಅಂತ ಮಾಡಿದ್ರೆ ಒಂದೇ ಮಾತಿಗೆ ಅವರು ಎಗ್ರಿ ಅಂತ ಹೇಳಿದ್ರು. ಸಂಬಂಧಪಟ್ಟಾಗೆ ಧಾರವಾಡಕ್ಕೋ ಶಿವಮೊಗ್ಗಕ್ಕೋ ಅಲ್ಲಿ ಇಲ್ಲಿ ಅವ್ರನ್ನ ಎಲ್ಲ ಠಾಣಾ ವತಿಯಿಂದ ಪೊಲೀಸ್ ಸಿಬ್ಬಂದಿ ವತಿಯಿಂದ ಅವ್ರ ಸಹಕಾರದಿಂದ ಆ ದವಾಖಾನೆಗೆ ರವಾನಿಸಿದರು. ಅಂಕೋಲ ತಾಲೂಕಿನಲ್ಲಿ ಇವತ್ತಿನವರೆಗೆ ಒಂದು ಮಾನಸಿಕ ಅಸ್ವಸ್ಥರು ಓಡಾಡ್ತಾನೆ ಇಲ್ಲ.
<laughs> ಒಂದು ಇಡೀ ನಗರವನ್ನು ಮಾನಸಿಕ ಅಸ್ವಸ್ಥರ ಮುಕ್ತವನ್ನಾಗಿ ಮಾಡೋದು ಅಷ್ಟು ಸಾಧ್ಯವಾದ ಕೆಲಸ ಅಲ್ಲ ಎಲ್ಲರಿಗೂ, ಸಾಮಾನ್ಯ ಜನಕ್ಕೆ.
ಹೌದು,
ಇಂಥ ಸಮಾಜ ಸೇವೆಯನ್ನು ಮಾಡಿದವರು ನಮ್ಮ ಕರ್ನಾಟಕದಲ್ಲ, ನಮ್ಮ ದೇಶದಲ್ಲಿ ಭಾಳ ಅಪರೂಪಗಳಲ್ಲಿ ಅಪರೂಪ ಅಂತಲೇ ಹೇಳ್ಬೋದು. ಈ ಮಾನಸಿಕ ಅಸ್ವಸ್ಥರನ್ನು ನೀವು ಸ್ವಚ್ಛ ಮಾಡಬೇಕಾದ್ರೆ ನಿಮಗೆ ಅವರು ಅಗ್ರೆಸಿವ್ ಆಗಿರ್ತಾರೆ, ಹೊಡಿಲಿಕ್ಕೆ ಬರ್ತಾರೆ, ಕಚ್ಚಲಿಕ್ಕೆ ಬರ್ತಾರೆ, ಅಂಥದ್ದೆಲ್ಲ ಅನುಭವಿಸೋದು ಇರ್ಬೋದು ನೀವು. ಅದು ಏನಾದರೂ ನೆನಪಿಸ್ಕೊಳ್ಬೋದಾ?
ಭಾಳ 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 ಭಾಳ. ಈಗ ತಂದು ಕೊಟ್ಟ ಮೇಲೆ ಅವರು ಹಸುವಾಗಿರ್ತದೆ ಪಾಪ ಹೇಳಿ ಅವರಿಗೆ ತಿಂಡಿ ತಿನಿಸುಗಳನ್ನು ಫಸ್ಟಿಗೆ ತಂದು ಕೊಟ್ಟೆ. ಇಡ್ಲಿ ತರಿಸಿದ್ವಿ. ಈ ಫಸ್ಟ್ ಒಬ್ಬನೇ ಹಾಕಿ ಅದು 7 ಮಂದಿಗೆ ಹಚ್ಬಿಡೋ ತನಕ ಇವ ಒಂದೇ ಸಲ 2 ಇಡ್ಲಿನ ತಿನ್ಕೊಂಬಿಟ್ಟ. ನನ್ನ ಲೆಕ್ಕ ಏನು, ನಮ್ಮದು ಕನ್ನಡ ಭಾಷೆ, ಇಡ್ಲಿ ಕೊಡ್ಲಿ ಅಷ್ಟೇ ಕೇಳಿದ್ದೇನೆ, ತೆಗೆದು ಇಟ್ಟೇ ಬಿಟ್ಟ.
ಅವ್ರಿಗೆ ಗೊತ್ತಿರೋದಿಲ್ಲ ಪಾಪ. ಹಾಂ,
ಗೊತ್ತಾಯಿತು.
ಹೊಡೆದ ನಿಮಗೆ ಕೆನ್ನೆ ಮೇಲೆ, ಕಪಾಲ ಮೇಲೆ ಹೊಡೆದ.
ಹೌದು, ಇಡೀ ಬೆರಳೆ ಬಂತು.
ಹಾಂ
ನನ್ನ ದೋಸ್ತ ಹೇಳಿದ್ರೆ ಅಣ್ಣ ಪಾಪ ಅವ್ನಿಗೆ ಪಾಪ ಮಾನಸಿಕ, ನಾ ಇಡ್ಲಿ ಕೊಡೋ ಇಡ್ಲಿ ಹೇಳ್ದಂಗೆ ಆಯ್ತು, ಹೌದು ಇಟ್ಬಿಟ್ಟ, ಏನು ಮಾಡ್ಲಿಕ್ಕೆ ಆಗ್ತದೆ. ಹಾಗೆ ಮೈ ಪರ್ಚದು ಇದೆ, ಉಗುರ ಬರ್ಕೋದು ಇದೆ, ಕಡೆಗೆ ಅವೆಲ್ಲ ಉಗುರೆಲ್ಲ ತೆಗೆದು ಶುಚಿ ಮಾಡಿಸಿದ್ವಿ.
ಹಾಂ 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 ಹಾಂ
ಜಳಕ ಮಾಡಿಸ್ಲಿಕ್ಕೆ ಏನು ತೊಂದರೆ ಆಗಲಿಲ್ಲ. ಸ್ವಲ್ಪ ವಿಚಾರ ಮಾಡಿದೆ ನಾನು.
ಹಾಂ
ನಾನೇ ಒಂದು ಸಣ್ಣ ಲಂಗೋಟಿ ಉಟ್ಕೊಂಡು ನೀರಲ್ಲಿ ಕೂತ್ಕೊಂಡು ಸೋಪನ್ನು ಹಿಡ್ಕೊಂಡು ನಾನೇ ತಿಕ್ಕೊಂಡೆ.
ಹಾಂ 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 ಹಾಂ
ಅದೇ ರೀತಿ ಒಂದೊಂದು ಸೋಪ್ ಅವ್ರಿಗೆ ಇಟ್ಟಿದ್ದೆ, ಅವರೇ ಉಜ್ಕೊಂಡ್ರೆ ಹೇಳಿ ನನ್ನ ನೋಡಿ.
ಹಾಂ. ನಿಮ್ಮನ್ನು ನೋಡಿ ಅವ್ರು ಅದೇ ರೀತಿ ಮಾಡ್ಕೊಳ್ಳಿ ಸ್ಟಾರ್ಟ್ ಮಾಡಲಿ.
ಹೌದು ಹೌದು. ಕಡೆಗೆ ಹೆಣ್ಣುಮಕ್ಕಳಿಗಾಗಿ ನಾನು ಹೋಮ್ ಗಾರ್ಡ್ ಒಂದು ರೇಖಾ ಗೌಡ ಹೇಳಿದ್ಲು, ಅವಳಿಗೆ ಕರ್ಕೊಂಡು ಹೋಗಿದ್ದೆ. ಆ ಹೆಣ್ಣು ಒಂದು ಪೇಷಂಟಿಗೆ ಅವಳು ಶುಚಿ ಕೊಡಿಸಿದ್ಲು. ನನಗೆ ಜಳಕ ಮಾಡಿಸ್ಲಿಕ್ಕೆ ಏನೂ ತೊಂದರೆ ಆಗಲಿಲ್ಲ ಹೇಳಿ.
ಹ್ಞೂ
ಅದೊಂದು ಒಂದು ಹೊಡೆತ ತಿಂದು ಬಿಟ್ಟರೆ ಮತ್ತೇನಿಲ್ಲ.
ಹಾಂ, ಆದರೂ ಆ ರಿಸ್ಕ್, ಅಂಥ ಕೆಲಸವನ್ನು ಯಾರು ಮಾಡೋದಿಲ್ಲ, ತುಂಬ ರಿಸ್ಕ್ ಅದು.
ಇಲ್ಲ, ಈಗ ಮಾನಸಿಕ ಅಸ್ವಸ್ಥರ ಇದ್ದವರಿಗೆ ಬುದ್ಧಿಶಕ್ತಿ ಕಡಿಮೆ ಇದ್ದರೂ ಕೈ ಶಕ್ತಿ ಭಾಳ ಇರ್ತದೆ, ಹಾಕ್ಬಿಡ್ತಾರೆ ಕುತ್ತಿಗೆಗೆ ಅವರು, ಬಿಡೋದಿಲ್ಲ ಅವರು.
ಯಾಕಂದ್ರೆ ಏನು ಬೇಕಾದ್ರೂ ಮಾಡ್ಬೋದು. ಹುಚ್ಚ. ಹಾಂ ಹ್ಞೂ, ಕುತ್ತಿಗೆ ಹಾಕ್ಬಿಡ್ತಾರೆ. ಹಾಂ ಹಾಂ ಹಾಂ
ಹೌದು, ಅಂಥವ್ರುಗಳಿಗೆ ಭಾಳ ಹುಷಾರಿ ಇಟ್ಕೊಳ್ಬೇಕು ನಾವು.
ಹಾಂ
ಅವ್ರು ಒಂದು ವಕ್ರದೃಷ್ಟಿ ಅವ್ರ ಮೇಲೆ ಇಡಬೇಕು, ಅವ್ರ ಆ್ಯಕ್ಷನ್ ಹೇಗಾಗ್ತದೆ ಅವ್ರ ಮೇಲೆ, ಅವ್ರದ್ದು ಅದ್ರ ಮೇಲೆ ನಾವು ಕೈ ಮುಂದೆ ಹಾಕಬೇಕು.
ಹಾಂ. ಹ್ಞೂ, ಯಾಕೆ ಪಾಪ ಅವ್ರಿಗೆ ಗೊತ್ತಿರೋದಿಲ್ಲ ತಾವೇನು ಮಾಡ್ತಾರೋ ಅಂದ್ಕೊಂಡು.
ಗೊತ್ತಿರೋದಿಲ್ಲ, ಭಾರಿ ಬಲಿಷ್ಠ ಅವರು, ಭಾರಿ ಬಲಿಷ್ಠ, ಭಾರಿ ಬಲಿಷ್ಠ.
ನಿಮ್ಮ.